ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆ ಇವಾಗ ಬೆಳಿಗ್ಗೆ 6:30 ಆಗ್ತಾ ಬಂತು. ಹಾಗೇನೆ ಟ್ಯಾಂಕ್ ಕಡೆ ಬಂದು ನೀರೆಷ್ಟು ತುಂಬಿದೆ ಅಂತ ನೋಡ್ಕೊಂಡೆ. ಸೊ ಹಾಗೆ ಇವತ್ತು ಇರಿಗೇಷನ್ ಜೊತೆ ಫರ್ಟಿಗೇಷನ್ ಕೂಡ ಮಾಡಬೇಕು. ಅದಕ್ಕೋಸ್ಕರ ಅರೌಂಡ್ ಒಂದು 8 ದಿನ ಆಯಿತು ಅನಿಸುತ್ತೆ. ವೀಕ್ಲಿ ಒನ್ಸ್ ಇವಾಗ ಫರ್ಟಿಲೈಸರ್ ಕೊಡ್ತಾ ಇದ್ದೀವಿ ಡ್ರಿಪ್ ಸಹಾಯದಿಂದ. ಅದಕ್ಕೋಸ್ಕರ ಹಾಗೆಯೇ ತೋಟಕ್ಕೆ ಸ್ಪ್ರೇಯನ್ನು ಮಾಡೋ ಕೆಲಸನೂ ಕಂಟಿನ್ಯೂ ಆಗ್ತಾ ಇದೆ. ದಿನಕ್ಕೆ ಒಂದು ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಇವಾಗ ಸ್ಪ್ರೇ ಮಾಡ್ತಾ ಇದ್ವಿ. ಮಧ್ಯ ನಂತರ ಸ್ವಲ್ಪ ಪೆಪ್ಪರ್ ಹಾರ್ವೆಸ್ಟಿಂಗ್ ಕೆಲಸಗಳೆಲ್ಲ ಇರುತ್ತೆ. ಆಲ್ಮೋಸ್ಟ್ ಈ ವೀಕಲ್ಲಿ ಮುಗಿಬೋದು ಅಂತ ಅನ್ನಿಸ್ತಾ ಇದೆ ಹಾರ್ವೆಸ್ಟಿಂಗ್ ಕೆಲಸಗಳು. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಕೆಲಸಗಳು ಕಡಿಮೆ ಆಗುತ್ತೆ. ಅರೌಂಡ್ ಒಂದು 1.5 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಅದೇ ಕೆಲಸದಲ್ಲಿ ಇದ್ವಿ. ಅದಕ್ಕೋಸ್ಕರ ಬೇರೆ ಯಾವುದಕ್ಕೂ ಜಾಸ್ತಿಯಾಗಿ ತಲೆ ಹಾಕೋದಕ್ಕಾಗಿಲ್ಲ. ಏನಕ್ಕೆ ಅಂದರೆ ಪೆಪ್ಪರ್ ಹಣ್ಣಾದಮೇಲೆ ಅದನ್ನು ಹಾರ್ವೆಸ್ಟ್ ಮಾಡಿ ಪ್ರೊಸೆಸಿಂಗ್ ಮಾಡೋ ಕೆಲಸ ಎಲ್ಲ ತುಂಬಾ ಇರುತ್ತಲ್ವ, ಅದಕ್ಕೋಸ್ಕರ. ಸೊ ಹಾಗೆಯೇ ಇವಾಗ ಬೆಳಿಗ್ಗೆನೇ ಸಿಕ್ಕಾಪಟ್ಟೆ ಮಂಜು ಮುಸುಕಿದ ವಾತಾವರಣ ಇದೆ. ಹಾಗೆ ಇವಾಗ ಕರಾವಳಿಯಲ್ಲಿ ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ. ಅರೌಂಡ್ ಒಂದು 40 ಡಿಗ್ರಿ ಕೆಲವೊಂದು ಕಡೆ ರೀಚ್ ಆಗಿದೆ ಅಂತ ಹೇಳೋದು ಕೇಳಿದ್ದೀನಿ. ಸೊ ಹಂಗೆ ನೋಡೋಣ ಈ ವರ್ಷ ಯಾವ ಥರ ಇರುತ್ತೆ ಅಂತ ಬೆಳೆ. ಹಾಗೆಯೇ ಕೀಟಗಳ ಬಾಧೆಗೆ ಸ್ಪ್ರೇಯನ್ನಂತೂ ಕೊಡ್ತಾ ಇದ್ದೀವಿ. ಇನ್ನು ಟೆಂಪ್ರೇಚರ್ ಒಂದು ಕೈ ಹಿಡಿದ್ರೆ ಇಳುವರಿ ಸ್ವಲ್ಪ ಚೆನ್ನಾಗಿರ್ಬೋದು, ಇಲ್ಲಾಂದರೆ ಕಳೆದ ವರ್ಷದ ಥರನೇ ಆಗುತ್ತೆ. ಕಳೆದ ವರ್ಷವೂ ಅಷ್ಟೇ ಶುರುವಿನಲ್ಲಿ ಇಳುವರಿ ಚೆನ್ನಾಗಿರೋ ಥರ ಕಾಣಿಸ್ತಾ ಇತ್ತು. ಬಟ್ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದ್ದಂಗೆ ಎಳೆ ನಳ್ಳಿಗಳೆಲ್ಲ ಬೀಳೋದಕ್ಕೆ ಶುರುವಾಗಿತ್ತು. ಸೊ ಹಾಗೆ ಅದರಿಂದಾಗಿ ಇಳುವರಿ ಕಡಿಮೆ ಆಗಿದೆ ಕಳೆದ ವರ್ಷ. ಹಾಗೆ ನೋಡಬೇಕು ಈ ವರ್ಷ ಯಾವ ಥರ ಆಗುತ್ತೆ ಅಂತ. ಹೋಪ್ಫುಲಿ ಎಲ್ಲ ಒಳ್ಳೆಯದಾಗಲಿ ಅಂತ ಅನ್ಕೋತೀವಿ. ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ಫ್ರೆಶ್ ಅಪ್ ಆಗಿ ಇನ್ನು ಸ್ವಲ್ಪ ಕೆಲಸಗಳಿದೆ. ಫರ್ಟಿಗೇಷನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಬ್ಯಾರೆಲ್ಲಾಗೆ ಹಾಕಿ ಡೈಲ್ಯೂಟ್ ಎಲ್ಲ ಮಾಡಿ ರೆಡಿ ಮಾಡಬೇಕು. 5 ಶಿಫ್ಟಲ್ಲಿ ಇರಿಗೇಷನ್ ಮಾಡ್ತೀನಿ. ಬಟ್ 5 ಶಿಫ್ಟಲ್ಲಿ ಒಂದೇ ದಿನ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಏನಕ್ಕಂದರೆ ಡಿಸ್ಕ್ ಫಿಲ್ಟ್ರನ್ನ ಆಗಾಗ ಕ್ಲೀನ್ ಮಾಡಬೇಕಾಗುತ್ತೆ. ಕೆಲವೊಂದು ಬಾರಿ ಕಸಗಳೆಲ್ಲ ಇದ್ದರೆ ನೀಟಾಗಿ ಹೋಗಲ್ಲ ಅಂತ ನನಗೊಂದು ಅನಿಸೋದು. <laughs> ನೀಟಾಗಿ ಹೋಗ್ಬೋದು ಅನಿಸುತ್ತೆ, ಬಟ್ ಸ್ಟಿಲ್ ಕ್ಲೀನ್ ಇಲ್ಲ ಅಂದರೆ ನನಗೊಂದು ಯಾಕೋ ಅಷ್ಟೊಂದು ಕಂಫರ್ಟೇಬಲ್ ಆಗಲ್ಲ. ಅದಕ್ಕೋಸ್ಕರ ಒಂದೆರಡು ಪ್ಲಾಟ್ಗೆ ಪ್ರತಿದಿನ ಮಾಡ್ತೀನಿ. ಆವಾಗ ಫಿಲ್ಟರ್ ಕ್ಲೀನಾಗೇ ಇರುತ್ತೆ ಪ್ರತಿ ಬಾರಿನೂ ಫರ್ಟಿಗೇಷನ್ ಮಾಡುವಾಗ. ಸೊ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
400 ಗಿಡಗಳಿರೋ ಒಂದು ಪ್ಲಾಟ್ಗೆ ಇರಿಗೇಷನ್ ಆಗ್ತಾ ಇದೆ. ಅದರ ಜೊತೆ ಇವಾಗ ಗೊಬ್ಬರವನ್ನು ಕೂಡ ಕೊಡ್ತಾ ಇದ್ದೀವಿ. 200 ಗ್ರಾಮ್ ಆಗುವಷ್ಟು ಹ್ಯೂಮಿಕ್ ಆ್ಯಸಿಡ್, ಹಾಗೆಯೇ ಅದರ ಜೊತೆ 5 kg urea, ಹಾಗೆಯೇ 10 kg ಪೊಟ್ಯಾಷನ್ನು ಡೈಲ್ಯೂಟ್ ಮಾಡಿ ಒಟ್ಟಿಗೆ ಕೊಡ್ತಾ ಇರೋದು. ಇವಾಗ ಬ್ಯಾಟ್ರಿ ಪಂಪ್ನ ಸಹಾಯದಿಂದ ಇವಾಗ ಫರ್ಟಿಲೈಸರನ್ನು ಕೊಡ್ತಾ ಇರೋದು. ಹಾಗೆಯೇ ನಿನ್ನೆ ಅಡಿಕೆ ಮರಗಳಿಗೆ ಸ್ಪ್ರೇ ಮಾಡ್ತಾ ಇರೋ ಟೈಮಲ್ಲಿ ಸ್ಪ್ರೇಯಿಂಗ್ ಲೈನ್ಸ್ನ ಜಾಯಿಂಟ್ ಮಾಡೋ ಕಡೆ ಒಂದು ಕಡೆ ಲೀಕೇಜ್ ಇತ್ತು. ಅದಕ್ಕೋಸ್ಕರ ಇವತ್ತು ಸ್ಪ್ರೇಯಿಂಗ್ ಕೆಲಸ ಶುರು ಮಾಡೋದಕ್ಕಿಂತ ಮುಂಚೆ ಅದನ್ನು ಫಿಕ್ಸ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ.
ಸ್ಪ್ರೇ ಮಾಡೋ ಪೈಪ್ಗಳೆಲ್ಲ ತೋಟದಲ್ಲೇ ಇರುತ್ತೆ, ಅದಕ್ಕೋಸ್ಕರ ಬೇಗನೆ ರಸ್ಟ್ ಬಂದುಬಿಡುತ್ತೆ. ಇವಾಗ ನೋಡಿ, ಇಲ್ಲಿ ಪೈಪನ್ನು ಲ್ಯಾನ್ಸ್ಗೆ ಜಾಯಿನ್ ಮಾಡೋ ಜಾಗದಲ್ಲಿ ಈ ಥರ ಕ್ಲ್ಯಾಂಪನ್ನು ಹಾಕ್ಬಿಟ್ಟು ಫಿಕ್ಸ್ ಮಾಡಿದ್ದೀನಿ. ಇವಾಗ ಇನ್ನೆಲ್ಲ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಇಷ್ಟೆಲ್ಲ ಕೆಲಸ ಆಗೋಷ್ಟರಲ್ಲಿ ವರ್ಕರ್ಸ್ ಕೂಡ ಬಂದರು. ಅವರು ಸ್ಪ್ರೇಯಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕೆ ಹೋದರು. ನಾನು ಈ ಕಡೆ ಪೆಪ್ಪರನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಅದಕ್ಕಿಂತ ಮುಂಚೆ ಇವಾಗ ಪೆಪ್ಪರನ್ನು ಬಾಡೋದಕ್ಕೆ ಹಾಕಬೇಕಿತ್ತು ಬಿಸಿಲಿಗೆ. ಅರೌಂಡ್ ಒಂದು ದಿನಗಳ ಕಾಲ ಆದರೂ ಬಾಡಿಲ್ಲ ಅಂದರೆ ಮೆಷಿನಲ್ಲಿ ಕ್ಲೀನ್ ಮಾಡುವಾಗ ತುಂಬಾ ಕಷ್ಟ ಆಗುತ್ತೆ. 99%ರಷ್ಟು ಕಾಳುಮೆಣಸಿನ ಕೊಯ್ಲಿನ ಕೆಲಸಗಳು ಮುಗೀತು ಅಂತಲೇ ಹೇಳ್ಬೋದು.
ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿಂದ ಅಷ್ಟೊಂದು ಬಿಸಿಲೇನು ಇರಲಿಲ್ಲ ಇವತ್ತು. ಹಾಗೆ ಮಧ್ಯಾಹ್ನ ತನಕ ಸ್ಪ್ರೇ ಮಾಡಿದ್ವಿ. ಅದರ ನಂತರ ಇವಾಗ ಸ್ವಲ್ಪ ನಿನ್ನೆ ಕಾಳುಮೆಣಸಿನ ಗಿಡಗಳನ್ನು ನಾಟಿ ಮಾಡಿದ್ವಿ. ಹಾಗೆ ಆ ಗಿಡಗಳಿಗೆ ಹಗ್ಗ ಕಟ್ಟೋ ಕೆಲಸ ಬಾಕಿ ಇದೆ. ಹಾಗೆ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ವರ್ಕರ್ಸ್ ನಾಟಿ ಮಾಡಿದ್ರು. ಸೊ ಹಾಗೆ ಹಗ್ಗ ಕಟ್ಟೋದಕ್ಕೆ ನಾನು ಹೋಗ್ತಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಬಾರಿ ಕರೆಕ್ಟಾಗಿ ಡ್ರಿಪ್ಪರ್ಗಳು ಬುಡಕ್ಕೆ ಇಟ್ಟದ್ದು ಕರೆಕ್ಟಾಗಿದೆಯಾ ಅಂತ ಒಂದು ಬಾರಿ ಡಬಲ್ ಚೆಕ್ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಹಗ್ಗ ಕಟ್ಟೋ ಕೆಲಸನೂ ಆಗುತ್ತೆ, ನೀರು ಬೀಳುತ್ತಾ ಅಂತ ನೋಡ್ದಂಗೂ ಆಗುತ್ತೆ. ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಯಾಕೋ ಮೋಡ ಇದೆ ಇವತ್ತಿಂದ, ಸ್ವಲ್ಪ ಜಾಸ್ತಿನೇ ಇದೆ ನಿನ್ನೆ ಮೊನ್ನೆಗೆ ಕಂಪೇರ್ ಮಾಡಿದ್ರೆ. ನೋಡಬೇಕು ಯಾವ ಥರ ಇರುತ್ತೆ ಕ್ಲೈಮೇಟ್ ಇನ್ನು ಮುಂದಿನ ದಿನಗಳಲ್ಲಿ ಅಂತ. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೋಡಿ, ಈ ಥರ ನಾಟಿ ಮಾಡಿರೋ ಬಳ್ಳಿಗೆ ಒಂದು ಹಗ್ಗದ ಸಹಾಯದಿಂದ ನೀಟಾಗಿ ಕಟ್ಟಬೇಕು. ಕಟ್ಟುವಾಗ ನೋಡಿ, ಈ ಗಂಟು ಮರಕ್ಕೆ ಪ್ಯಾರಲಲ್ ಆಗಿರೋ ಥರ ನಾವು ಅದನ್ನು ಕಟ್ಟಬೇಕಾಗತ್ತೆ. ಇಲ್ಲಾಂದರೆ ಅದು ಬೇರುಗಳು ಕಚ್ಕೊಳ್ಳಲ್ಲ. ನೀಟಾಗಿ ಬೇರುಗಳು ಕಚ್ಕೊಳ್ಳೋ ಥರ ಮಾಡ್ಕೊಬೇಕು.
ಸಂಜೆ 5:30-6 ಗಂಟೆ ಆಗ್ತಿದ್ದಂಗೆ ದಟ್ಟವಾಗಿ ಮೋಡ ಹಾಕೋದಕ್ಕೂ ಶುರುವಾಗಿತ್ತು. 2025ರ ಮೊದಲ ಮಳೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಅಷ್ಟೊಂದು ಮೋಡ ಇತ್ತು. ಅದಕ್ಕೋಸ್ಕರ ದೂರದಲ್ಲಿ ಪುತ್ತೂರು ಕಡೆ ಎಲ್ಲ ಬರೋದಕ್ಕೆ ಶುರುವಾಗಿತ್ತು ಅಂತ ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ನೋಡೋದಕ್ಕೆ ಶುರುವಾದಾಗ ನಮ್ಮಲ್ಲೂ ಬರುತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗೆಯೇ ಒಂದು 20 ನಿಮಿಷದ ನಂತರ ಮೊದಲ ಮಳೆಯ ಎಂಟ್ರಿ ಆಗಿದೆ 2025ರದ್ದು. ಸೊ ಹಾಗೆ ನೋಡಿ, ಇಲ್ಲಿ ಸ್ವಲ್ಪ ಅಡಿಕೆ ಎಲ್ಲ ಇತ್ತು, ಅದಕ್ಕೆಲ್ಲ ಪ್ಲಾಸ್ಟಿಕ್ ಕವರ್ ಮಾಡಿದ್ವಿ. ಹಾಗೆಯೇ ಸ್ವಲ್ಪ ಕಾಳುಮೆಣಸು ಕೂಡ ಇತ್ತು ಅಂಗಳದಲ್ಲಿ, ಅದನ್ನು ಕೂಡ ತೆಗೆದುಬಿಟ್ವಿ. ಆಲ್ಮೋಸ್ಟ್ ಡ್ರೈ ಆಗಿತ್ತು ಅದು, ಅದಕ್ಕೋಸ್ಕರ. ಸಂಜೆ 6 ಗಂಟೆ ಹಂಗೆ ಲೈಟಾಗಿ ಮಳೆ ಬಂದುಬಿಟ್ಟಿತ್ತು. ಅರೌಂಡ್ ಒಂದು ರಾತ್ರಿ 10 ಗಂಟೆ ಆಗ್ತಾ ಇದ್ದಂಗೆ ಜೋರಾದ ಮಳೆ ಶುರುವಾಯಿತು ನೋಡಿ. ಅರೌಂಡ್ 1 ಗಂಟೆಗಳ ಕಾಲ ಭರ್ಜರಿಯಾಗಿ ಮಳೆ ಬಂತು.
Welcome back ಸ್ನೇಹಿತರೆ. ಇವಾಗ ಬೆಳಿಗ್ಗೆ 7 ಗಂಟೆ ಆಗ್ತಾ ಬಂತು. ನಿನ್ನೆ ಅಂತೂ ಭರ್ಜರಿಯಾಗಿ ಮಳೆ ಬಂದಿದೆ. 1 ಗಂಟೆಗಳ ಕಾಲ ಚೆನ್ನಾಗಿ ಮಳೆ ಬಂತು. ಇವಾಗ ಕರಾವಳಿಯಲ್ಲಿ ಬೇಸಿಗೆ ಮಳೆ ಶುರುವಾಗಿದೆ. ನೋಡಬೇಕು ಎಷ್ಟು ದಿನ ಇರುತ್ತೆ ಅಂತ. ಅಂದರೆ ಸಂಜೆ ಟೈಮ್ ಅಥವಾ ನೈಟ್ ಟೈಮಲ್ಲೇ ಬರುತ್ತೆ ಬೇಸಿಗೆ ಮಳೆ ಅಂತೂ ಹೆಚ್ಚಾಗಿ. ಇವಾಗ ಮಳೆ ಬಂದರೆ ಸ್ವಲ್ಪ ಎಫೆಕ್ಟ್ ಇದೆ ಕೃಷಿಗೆ, ಬಟ್ ಟೆಂಪರೇಚರ್ನ ಸ್ವಲ್ಪ ಡೌನ್ ಮಾಡುತ್ತೆ. ಅದೊಂದು ಸ್ವಲ್ಪ ಖುಷಿ ವಿಚಾರ ಅಷ್ಟೇ, ಬೇರೇನೂ ಇಲ್ಲ. ನಮಗೆ ಅಡಿಕೆ ಸಿಂಗಾರಕ್ಕೆಲ್ಲ ಸ್ವಲ್ಪ ತೊಂದರೆ ಇದ್ದೇ ಇದೆ. ಬಟ್ ಏನು ಮಾಡೋದು, ಯಾವುದು ಕೂಡ ನಾವು ಅಂದ್ಕೊಂಡಂಗೆ ಆಗಲ್ಲ. ಬಟ್ ಮಳೆ ಬಂದಿರೋದು ಸ್ವಲ್ಪ ಖುಷಿನೇ ಆಗಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಸ್ವಲ್ಪ ತುಂತುರು ಮಳೆ ಬಂದು ಹೋಗೋದಕ್ಕಿಂತ ಈ ಥರ ಚೆನ್ನಾಗಿ ಮಳೆ ಬಂದ್ರೇ ಒಳ್ಳೆಯದು. ಆವಾಗ ಸ್ವಲ್ಪ ವೆದರ್ ಕೂಡ ಅಂದರೆ ಟೆಂಪ್ರೇಚರ್ ಕೂಡ ಡೌನ್ ಆಗುತ್ತಲ್ವ, ಅದಕ್ಕೋಸ್ಕರ ಒಂದು 2 ದಿನ ಇರ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ಒಂದು 1.5 ಬ್ಯಾರಲ್ ಆಗುವಷ್ಟು ಸ್ಪ್ರೇ ಮಾಡೋದಿತ್ತು ಅಡಿಕೆಗೆ, ಬಟ್ ಅದನ್ನು ಮಾಡಲ್ಲ ಇವಾಗ. ಒಂದು 4-5 ದಿನ ಬಿಟ್ಟ ಮೇಲೇ, 4-5 ದಿನ ಹೋದ್ಮೇಲೆ ನೋಡಬೇಕು. ಏನಕ್ಕೆ ಅಂದರೆ ನೈಟ್ ಟೈಮಲ್ಲಿ ತಿರ್ಗಾ ಇವತ್ತು ಮಳೆ ಏನಾದರೂ ಬಂದರೆ ಸ್ಪ್ರೇ ಮಾಡಿರೋದು ವೇಸ್ಟ್ ಆಗುತ್ತಲ್ವ, ಅದಕ್ಕೋಸ್ಕರ. ಹಾಗೆ ಇವಾಗ ನಾನು ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತೋಟದ ಕಡೆ ಹೋಗಿ ಇವಾಗ ಗ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರೋ ಕಟಿಂಗ್ಸ್ಗಳನ್ನಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ರನ್ನರ್ಸ್ಗಳನ್ನು ತೊಗೊಂಬಂದೆ, ಅರೌಂಡ್ ಒಂದು 50 ಕಟಿಂಗ್ಸ್ಗಳು ಇವಾಗ ಸಿಕ್ತು. ಅದನ್ನು ಇವಾಗ ಬೆಳಿಗ್ಗೆನೇ ಗ್ರಾಫ್ಟ್ ಮಾಡಿಡೋಣ ಅಂತ ವರ್ಕರ್ಸ್ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಟೈಮ್ ಇತ್ತು. 9 ಗಂಟೆ ಆಗುವಷ್ಟರಲ್ಲಿ ಅರೌಂಡ್ 40 ಗ್ರಾಫ್ಟಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಸ್ವಲ್ಪ ಬಾಕಿ ಇತ್ತು, ಅದನ್ನು ಆಮೇಲೆ ಕಂಟಿನ್ಯೂ ಮಾಡೋಣ ಅಂತ ಇವಾಗ ಬೇರೆ ಕೆಲಸದ ಕಡೆ ಹೊರಟಿದ್ದೀನಿ. ಹಾಗೆಯೇ ಲಾಸ್ಟ್ ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಹಿಪ್ಪಿಲಿಗೆ ಟಾಪ್ ಶೂಟ್ಗಳನ್ನು ಗ್ರಾಫ್ಟ್ ಮಾಡಿರೋದ್ರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಇದ್ದೀನಿ ಅಂತ. ಅರೌಂಡ್ ಒಂದು 20 ಕಟ್ಟಿಂಗ್ಸ್ಗಳನ್ನು ಇಲ್ಲಿ ಗ್ರಾಫ್ಟ್ ಮಾಡಿದ್ವಿ. ಅದರಲ್ಲಿ 12 ಇವಾಗ ಸಕ್ಸಸ್ ಆಗಿ ಬರ್ತಾ ಇದೆ. ಇವಾಗ ಸೆಕೆ ಜಾಸ್ತಿ ಆಗಿರೋದ್ರಿಂದ ಬೇಗನೆ ಚಿಗುರ್ಕೊತಾ ಇದೆ. ಇನ್ನು ಉಳಿದಿರೋದು ಚಿಗುರ್ಕೊಬೇಕು, ನೋಡಬೇಕು ಯಾವ ಥರ ಬರುತ್ತೆ ಅಂತ. ಅದರಲ್ಲಿ 2 ಸತ್ತೋಗಿರೋ ಥರ ಇವಾಗಲೇ ಕಾಣಿಸ್ತಾ ಇದೆ. ಉಳಿದಿರೋದು ಸ್ಲೋ ಆಗಾದರೂ ಚಿಗುರ್ಕೊಬೋದು ಅಂತ ಅನಿಸುತ್ತೆ. ಇವಾಗ ನೋಡಬೇಕು ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ಗ್ರೋತ್ ಬರುತ್ತೆ ಅಂತ. ನೋಡಿ ಇವಾಗ ಇಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ವಾ ಚಿಗುರ್ಕೊಂಡಿರೋದು. ಇದಕ್ಕೆ 10 ದಿನಗಳಾಗಿದೆ ಅಷ್ಟೇ ಗ್ರಾಫ್ಟ್ ಮಾಡಿ, ಬೇಗನೆ ಚಿಗುರ್ಕೊತಾ ಇದೆ ಇವಾಗ. ಇಷ್ಟೆಲ್ಲ ಕೆಲಸ ಆಗಿ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೋಸ್ಕರ ಇವಾಗ ಮಾರ್ಕೆಟ್ಗೆ ಸ್ವಲ್ಪ ಪೆಪ್ಪರ್ ತೊಗೊಂಡೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ರೇಟಂತೂ ಸ್ವಲ್ಪ ಅಪ್ರೆಂಟಿಂಗಲ್ಲಿದೆ, ಕೆ ಜಿಗೆ 700 ರೂಪಾಯಿಗಿಂತ ಮೇಲೆ ಹೋಗ್ತಾ ಇದೆ ಇವಾಗ. ಅದಕ್ಕೋಸ್ಕರ ಇವಾಗಲೇ ಶುರು ಮಾಡಿದ್ರೆ ಒಂದು ಎವರೇಜ್ ಪ್ರೈಸ್ ಬರುತ್ತೆ ಅಲ್ವಾ ಟೋಟಲ್ ಆಗಿ ಸೇಲ್ ಮಾಡಿದ್ರೆ, ಅದಕ್ಕೋಸ್ಕರ ಇವಾಗಲೇ ಶುರು ಮಾಡ್ತಾ ಇದ್ದೀವಿ. ಇದು ಕಳೆದ ವರ್ಷದ ಪೆಪ್ಪರ್ ಆಗಿರೋದ್ರಿಂದ ಜಾಸ್ತಿಯಾಗಿ ಧೂಳಿದೆಯಾ ಅಂತ ಒಂದು ಬಾರಿ ಚೆಕ್ ಮಾಡ್ತಾ ಇದ್ವಿ. ಜಾಸ್ತಿಯಾಗಿ ಧೂಳಿದೆ ಅಂತಾದರೆ ಒಂದು ಬಾರಿ ಮೆಷಿನ್ನ ಸಹಾಯದಿಂದ ಧೂಳನ್ನು ತೆಗಿಬೇಕಾಗತ್ತೆ. ಡ್ರೈ ಪೆಪ್ಪರನ್ನು ಇವಾಗ ಕೆ ಜಿಗೆ 700 ರೂಪಾಯಿ ಹಂಗೆ ಸೇಲ್ ಮಾಡಿಬಿಟ್ಟು ಬಂದು ಮಧ್ಯಾಹ್ನ ನಂತರ ಇವಾಗ ತಿರ್ಗಾ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.